ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಸುಮಾರು 2 ಕೋಟಿ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರಿಂದ ಇಂದು ಭೂಮಿ ಪೂಜೆ ನೆರವೇರಿತು. ಇನ್ನು ತಾಲೂಕಿನ ಶ್ರೀ ಕ್ಷೇತ್ರ ಸಂಗಮ, ಕಪ್ಪೆಸೊಗೆ, ದೇಬೂರು, ಉಪ್ಪಿನಹಳ್ಳಿ ಗ್ರಾಮಗಳಲ್ಲಿ 2 ಕೋಟಿ 70 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಸಂಗಮ ಕ್ಷೇತ್ರದಲ್ಲಿ ಮಾತನಾಡಿದ ಅವರು, ಮಹಾದೇವ ತಾತನವರ ಸಂಗಮ ಒಂದು ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಯಾವುದೇ ರಾಜಕೀಯ ಉದ್ದೇಶವಿಲ್ಲದೆ ಕೇವಲ ಬದ್ಧತೆ ಮತ್ತು ಸೇವೆಯ ಉದ್ದೇಶದಿಂದಾಗಿ 1 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ಪೂಜೆ ನೆರವೇರಿಸಲಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಂಗಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಣ್ಣ ನೀರಾವರಿ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸುವಂತೆ ನನಗೆ ಸೂಚನೆ ನೀಡುವ ಮೂಲಕ ಅವರು ಸೇವೆಯ ಬದ್ಧತೆಯನ್ನ ತೋರಿದ್ದಾರೆ. ಮುಂದೆ ಹಂತ ಹಂತವಾಗಿ ಸಂಗಮ ಕ್ಷೇತ್ರದ ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು. ಅಲ್ಲದೆ ಕಪ್ಪೆಸೊಗೆ ಗ್ರಾಮದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗುನಾಲೆಗೆ ಸೇತುವೆ ನಿರ್ಮಾಣ, ದೇಬೂರು ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯ ಅನುದಾನದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಜ್ಯ ಹೆದ್ದಾರಿ 57ರಲ್ಲಿ ಕಲ್ವರ್ಟ್ ನಿರ್ಮಾಣ ಕಾಮಗಾರಿ, ಕಾಡ ಇಲಾಖೆ ಅನುದಾನದಲ್ಲಿ ತಾಲೂಕಿನ ಉಪ್ಪಿನಹಳ್ಳಿ ಗ್ರಾಮದಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಅದು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಹೋಗೋದಿಲ್ಲ, ಬಂದಾಗ ನಿಮಗೆ ತಿಳಿತದೆ. ಅದರಿಂದ ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಇದು ಒಂದು ಪುಣ್ಯಕ್ಷೇತ್ರ. ಅದರಿಂದ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಎಲ್ಲ ನಮ್ಮ ಅಕ್ಕಪಕ್ಕದ ಗ್ರಾಮಗಳು, ಅಕ್ಕಪಕ್ಕದ ಪಂಚಾಯತಿ ತಾವೆಲ್ಲರೂ ಕೂಡ ಬಂದಿದ್ದೀರಾ. ಇದು ಆ್ಯಕ್ಚುಲಿ ಹಿಂದೆನೇ ಪೂಜೆ ಆಗಬೇಕಾಗಿತ್ತು, ತಡ ಆಗಿದೆ. ಯಾಕಂದರೆ ನೀರು ಜಾಸ್ತಿ ಇತ್ತು, ನೀರು ಜಾಸ್ತಿ ಇದ್ದಾಗ ಇಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಸ್ವಲ್ಪ ತಡ ಆಗಿದೆ. ತಡವಾಗಿದ್ರೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ನಾವು ಇಲ್ಲಿ ಬಂದು ಪೂಜೆ ನೆರವೇರಿಸಿದ್ದೇವೆ. ಜೊತೆಗೆ ಇವತ್ತು ಒಂದೇ ದಿವಸ ಸುಮಾರು 2 ಕೋಟಿ 70 ಲಕ್ಷ ವೆಚ್ಚದ ಅನುದಾನವನ್ನು ಇವತ್ತಿನ ದಿವಸನೇ ನಾವು ಪೂಜೆನ ಮಾಡ್ತಿದ್ದೇವೆ.
ಈ ಒಂದು ಕ್ಷೇತ್ರದಲ್ಲಿ ಸುಮಾರು 1.5 ಕೋಟಿ. ಆನಂತರ ನಮ್ಮ ಕಪ್ಸೋಗೆ ಬ್ರಿಡ್ಜು ಕೂಡ ಸಾಕಷ್ಟು ಹಳೆ ಬ್ರಿಡ್ಜ್, ಅದು ತುಂಬ ಹಳೆ ಬ್ರಿಡ್ಜು. ಆ ಬ್ರಿಡ್ಜು ಕೂಡ ಸುಮಾರು 50 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೆ ನಮ್ಮ ಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ನಮಗೆ ಅನುದಾನವನ್ನು ನೀಡಿ ಅದು ಕೂಡ ತುಂಬ ಚೆನ್ನಾಗಿ ಕಾರ್ಯರೂಪಕ್ಕೆ ಬರ್ತಾ ಇದೆ. ಅದು ಕೂಡ ಟೆಂಡರ್ ಆಗಿ ಇವತ್ತೇ ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮಲ್ಲಿ ದೇವೂರ ಹತ್ರ ಒಂದು ಕಲ್ವರ್ಟ್ ನಿರ್ಮಾಣಕ್ಕೆ ಹಿಂದೆ ಕೂಡ ಪೂಜೆ ಫಿಕ್ಸ್ ಆಗಿತ್ತು, ಕಾರಣಾಂತರಗಳಿಂದ ಅದು ಮುಂದಕ್ಕೆ ಹೋಯ್ತು. ಅದನ್ನು ಕೂಡ ಇವತ್ತು ಸುಮಾರು ಅದು ಕೂಡ 50 ಲಕ್ಷ ರೂಪಾಯಿ ವೆಚ್ಚದ ಒಂದು ಕಾಮಗಾರಿ, ಅದು ಕೂಡ ಇವತ್ತು ಪೂಜೆ ಅದಕ್ಕೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಕಾಡ, ನಮ್ಮ ನೀರಾವರಿ ಇಲಾಖೆ ಕಾಡ ವತಿಯಿಂದ ನಮ್ಮ ಉಪ್ನಳ್ಳಿ ಅಲ್ಲಿರುವಂತಹ ನಮ್ಮ ಸರ್ವಿಸ್ ರೋಡ್, ಅಚ್ಚುಕಟ್ಟು ಪ್ರದೇಶ ಸರ್ವಿಸ್ ರೋಡ್, ಅದನ್ನು ಕೂಡ ಸುಮಾರು 10 ಲಕ್ಷ ರೂಪಾಯಿಗೆ ಅದನ್ನು ಕಾರಣದಿಂದ ಕೈ ಎತ್ಕೊಂಡಿದ್ದಾರೆ. ಅದನ್ನು ಕೂಡ ಇವತ್ತೇ ಪೂಜೆನ ಮಾಡ್ತಾ ಇದ್ದೇವೆ. ಸೊ ಅದರಿಂದ ಸುಮಾರು 2-2.5 ಕೋಟಿ ವೆಚ್ಚದ ಕಾಮಗಾರಿಗಳನ್ನು ಇವತ್ತು ಒಂದೇ ದಿವಸ ನಾವೆಲ್ಲರೂ ಸೇರಿ ಇವತ್ತು ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಮೊದಲನೇ ಪೂಜೆ ಈ ಒಂದು ಪುಣ್ಯಕ್ಷೇತ್ರದಿಂದನೇ ಪ್ರಾರಂಭ ಆಗಲಿ ಅಂತ ತಮ್ಮೆಲ್ಲರೊಟ್ಟಿಗೆ ಇಲ್ಲಿ ಮೊದಲನೇ ಪೂಜೆನ ನಾವು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಇನ್ನೇನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ದಯಮಾಡಿ ತಾವೆಲ್ಲರೂ ಕೂಡ ಈ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಸಹಕರಿಸಬೇಕಾಗ್ತದೆ. ಹಂತ ಹಂತವಾಗಿ ಈಗಾಗಲೇ ನಮ್ಮ ಇಂಜಿನಿಯರ್ ಅವರು ಹೇಳಿದಂತೆ ಈ ಒಂದು ತಡೆಗೋಡೆ ನಿರ್ಮಾಣ ಆಗ್ತದೆ. ಇನ್ನು ಮುಂದುವರೆದಂತೆ ಯಾವ ರೀತಿ ಅನುದಾನವನ್ನು ನಾವು ಸರ್ಕಾರದಿಂದ ಈ ಅನುಕೂಲವನ್ನು ನಾವು ಮಾಡಿಕೊಡ್ತೇವೆ ಅಂತ ಈಗಾಗಲೇ ತಮಗೆ.